ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ದಿನಾಂಕ ಹನ್ನೆರಡು ನವೆಂಬರ್ ರಂದು ಸಿಂಧನೂರಿನಲ್ಲಿ CPI ಮತ್ತು ಕರ್ನಾಟಕ ರೈತ ಸಂಘದಿಂದ ತಹಶೀಲ್ದಾರ ಕಚೇರಿಯ ಮುಂಭಾಗದಲ್ಲಿ ಭೂರಹಿತರ ಪ್ರತಿಭಟನಾ ಧರಣಿ ಸತ್ಯಾಗ್ರಹ ನಡೆಸಿದರು.
ಸಿಡಿದೆದ್ದ ಭೂಮಿ ಹೋರಾಟ ಏನಿದೆ, ಇದು ಜವಳಗೆರೆ ನಾಡಗೌಡರ ಕುಟುಂಬ ಈಗಾಗಲೇ ಸಿದ್ಧಲಿಂಗಮ್ಮ ವೆಂಕಟರಾವ್ ನಾಡಗೌಡ ಇವರು ವಾರಸುದಾರಿಕೆ ಇಲ್ಲದ ಭೂಮಿಯನ್ನು ಸರ್ಕಾರಕ್ಕೆ ಏನು ಅವರು ದೃಢೀಕರಣ ಮಾಡಿ ಕೊಟ್ಟಿದ್ರು. ಆ ಭೂಮಿಯನ್ನ ನಕಲಿಯ ನಾಡಗೌಡಿಕೆ ಮಾಡಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ತಮ್ಮ ಅಪ್ರಾಪ್ತ ಹೆಣ್ಮಕ್ಳ ಅಥವಾ ಮಕ್ಕಳ ಹೆಸರುಗಳಲ್ಲಿ ಅದನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಸರ್ಕಾರಕ್ಕೆ ವಂಚನೆಯನ್ನು ಮಾಡಿದ್ದಾರೆ. ಈ ವಂಚಕರ ವಿರುದ್ಧ ಭೂನ್ಯಾಯ ಮಂಡಳಿಯಲ್ಲಿ ನಾವು ನೂರ ಅರವತ್ತೇಳು ದಿನದ ಹೋರಾಟದ ಮುಖಾಂತರ ಈ ವಂಚಕರ ಜಾಲವನ್ನ ಹೊರಗಿಟ್ಟಿದ್ದೇವೆ. ಸೊ ಹಾಗಾಗಿ ಮುಂದಿನ ಭೂನ್ಯಾಯ ಮಂಡಳಿ ಇದನ್ನ ಕೈಗೆತ್ಕೊಳ್ಳೋದ್ರ ಮುಖಾಂತರ ಐತಿಹಾಸಿಕವಾದಂಥ ತೀರ್ಪನ್ನು ನೀಡೋದ್ರ ಮುಖಾಂತರ ಸಾವಿರದ ಅರವತ್ನಾಲ್ಕು ಎಕರೆ ಭೂಮಿಯನ್ನ ಸರ್ಕಾರಿ ಭೂಮಿ ಎಂದು ಘೋಷಣೆ ಮಾಡೋದ್ರ ಮುಖಾಂತರ ಯಾರು ಭೂಹೀನ ಕೃಷಿ ಕಾರ್ಮಿಕರು ಇದ್ದಾರೋ, ರೈತರಿದ್ದಾರೋ, ನಿಜವಾದ ರೋನೆ ಭೂಒಡೆಯ ಕಾಯ್ದೆಯನ್ನು ಜಾರಿಯಾಗಿತ್ತು ದೇವರಾಜ ಅರಸು ಅವರ ಕಾಲದಲ್ಲಿ, ಅದನ್ನ ಯಥಾವತ್ ಈ ಭೂಹೀನ ಬಡವರಿಗೆ, ನಿಜವಾದ ಉಳುಮೆಗಾರರಿಗೆ ಆ ಭೂಮಿಯನ್ನ ವಿತರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವಿವತ್ತು ಸಾಂಕೇತಿಕವಾಗಿ ಹೋರಾಟವನ್ನು ಮಾಡಿದ್ದೇವೆ. ಕನ್ನೆಗಾರ ಶ್ರೀನಿವಾಸ್, ಕರ್ನಾಟಕ ರೈತ ಸಂಘ ರಾಜ್ಯಾಧ್ಯಕ್ಷ.
ಕರ್ನಾಟಕ ರೈತ ಸಂಘ ಸಿಪಿಎಂ ರಿಜಿಸ್ಟ್ರಾರ್ ಕಳೆದ ಆರು ತಿಂಗಳ ಹೋರಾಟನ ನಾವು ಮಾಡಿ ಆ ಭಾಗವಾಗಿ ಇವತ್ತು ಏನು ಭೂನ್ಯಾಯ ಮಂಡಳಿ ರಚನೆ ಆಗಿದೆ, ಸಿಂಧನೂರು ತಾಲೂಕು ಭೂನ್ಯಾಯ ಮಂಡಳಿ ಮುಂದೆ ಇವತ್ತೊಂದು ಒತ್ತಾಯ ಪತ್ರ ಕೊಡೋದ್ರ ಮೂಲಕ ನಾವು ಧರಣಿಯನ್ನ ಹಾಕೊಂಡಿದ್ದೀವಿ.
ತುಂಬುರದ ಧನ್ಯವಾದಗಳು. ನಮ್ಮ ನಮ್ಮ ಕರ್ನಾಟಕ ಸಂಘದ ವತಿಯಿಂದ ನಿಮಗೂ ಕೂಡ ಒಂದು ಮೆಚ್ಚ ನಾಯಕರಿಗೂ ಕೂಡ ಕರ್ನಾಟಕ ಕಾರ್ಯಕರ್ತರಿಂದ ಅಭಿನಂದನೆಗಳು ಅರ್ಪಿಸಿ.
ಇಲ್ಲಿ ಜವಳಗೆರೆ ನಾಡಗೌಡರ ಸಿದ್ದಲಿಂಗಮ್ಮ ಗಂಡ ವೆಂಕಟರಾವ್ ಎಂಬುವರ ಭೂ ಪ್ರಕರಣ ಅಂದ್ರೆ ಹನ್ನೊಂದು ನೂರ ಅರವತ್ನಾಲ್ಕು ಎಕರೆಯಲ್ಲಿ ಏಳು ಸಾವಿರದ ಅರವತ್ನಾಲ್ಕು ಎಕರೆ ಸಿದ್ದಲಿಂಗಮ್ಮ ಎಂಬುವ ಮಹಿಳೆ ಹೆಣ್ಮಗಳು ಏನ ಸಾವಿರದ ಅರವತ್ನಾಲ್ಕು ಎಕರೆ ಸರ್ಕಾರಕ್ಕೆ ಹೆಚ್ಚುವರಿ ಭೂಮಿ ಅಂತ ಬಿಟ್ಟುಕೊಟ್ರು. ಅದಕ್ಕೆ ಹಿಂದೆ ಕೇಳಿದ್ವಿ ನಾವು, ಇದು ಭೂ ನ್ಯಾಯ ಮಂಡಳಿ ಬಂದ ಮೇಲೆ ಈ ಒಂದು ಪ್ರಕರಣ ನಾವು ಬಗೆಹರಿಸ್ತೀವಿ, ಇತ್ಯರ್ಥ ಪಡಿಸ್ತೀವಿ ಅಂತ ಹೇಳಿ ತಹಸೀಲ್ದಾರು, ಎ ಸಿ, ಡಿ ಸಿ ಅವರು ಹೇಳಿದ್ರು. ಹಾಗಾಗಿ ಈಗೇನು ಒಂದು ತಿಂಗಳ ಮೇಲೆ ಆಯ್ತು ಭೂ ನ್ಯಾಯ ಮಂಡಳಿ ರಚನೆ ಆಗಿ. ಅದಕ್ಕೆ ಇವತ್ತು ತಹಸೀಲ್ದಾರ್ ಮೂಲಕ ಭೂ ನ್ಯಾಯ ಮಂಡಳಿಗೆ ನಾವು ಕೊಟ್ಟಿದ್ವಿ ಪತ್ರನ. ಸಿದ್ದಲಿಂಗಮ್ಮ ಗಂಡ ವೆಂಕಟರಾವ್ ಎಂಬ ಭೂ ಪ್ರಕರಣ, ಹೆಚ್ಚುವರಿ ಭೂ ಪ್ರಕರಣ, ಜವಳಗೆರೆ ನಾಡಗೌಡರ ಹೆಚ್ಚುವರಿ ಭೂ ಪ್ರಕರಣ ಕೂಡಲೇ ಭೂ ನ್ಯಾಯ ಮಂಡಳಿಯಲ್ಲಿ ಸಭೆಯಲ್ಲಿ ಚರ್ಚೆ ಆಗ್ಬೇಕು, ನಿರ್ಧಾರ ಆಗ್ಬೇಕು, ತೀರ್ಪಾಗ್ಬೇಕು. ಇದು ಸರ್ಕಾರ ಭೂಮಿ, ಸರ್ಕಾರ ವಶಕ್ಕೆ ತಗೋಬೇಕು. ಸಾವಿರದ ಅರವತ್ನಾಲ್ಕು ಎಕರೆ ವಶಕ್ಕೆ ತಗೊಂಡು ಏನ್ ನಾವು ಅರ್ಜಿ ಹಾಕಿದೀವಿ, ಎಲ್ಲ ಭೂಹೀನ ರೈತರು, ಭೂ ರೈತರು, ದಲಿತರು, ಹಿಂದುಳಿದವರು ಏನ್ ಅರ್ಜಿ ಹಾಕಿ ಹೋರಾಟ ಮಾಡಿದ್ವಿ, ಅವ್ರಿಗೆ ಹಂಚೋದ್ರ ಜೊತೆಗೆ ಏನ್ ಸರ್ವೆ ನಂಬರ್ ನಾನೂರ ಹತ್ತೊಂಬತ್ತು ಮತ್ತು ಸುಲ್ತಾನ್ಪುರದ ನೂರ ಎಂಬತ್ತಾರರಲ್ಲಿ ನಕಲಿ ವಾರಸ್ದಾರ ಅಂತ ತುಂಬಿದ್ರೆ ಈ ನಾಡಗೌಡರು, ಅವ್ರನ್ನ ಹೊರಗೆ ಹಾಕ್ಬೇಕು, ಭೂ ಮಂಡಳಿಯಲ್ಲಿ ತೀರ್ಪಾಗ್ಬೇಕು. ಟೋಟಲಿ ಸರ್ಕಾರಿ ಹೆಚ್ಚುವರಿ ಭೂಮಿ ಸಾವಿರದ ಅರವತ್ನಾಲ್ಕು ಎಕರೆ ಸಿಂಧನೂರು ತಾಲೂಕಿನ ಎಲ್ಲಾ ಭೂ ರೈತರಿಗೆ, ಎಲ್ಲಾ ಜಾತಿ ಭೂ ರೈತರಿಗೆ ಹಂಚಬೇಕಂತೇಳಿ ಈ ಮೂಲಕ ಕರ್ನಾಟಕ ರೈತ ಸಂಘ ಮತ್ತು C P M L star communist ಪಾರ್ಟಿಯಿಂದ ನಾನು ಒತ್ತಾಯ ಮಾಡ್ತೀನಿ. ಎಂ ಗಂಗಾಧರ್, ರಾಜ್ಯ ಸದಸ್ಯರು, C P M L red star. ಅಧ್ಯಕ್ಷರು ಅಂತ ತಗೊಂಡ್ಬಿಡಿ ಸರ್. ಕರ್ನಾಟಕ ರೈತ ಸಂಘ ಬೆಂಬಲ ಅಂತ ಹೇಳ್ಬಿಡು ಮತ್ತೆ.
ಎಲ್ಲರಿಗೂ ನಮಸ್ಕಾರ. ನಾವು ಚಿಕ್ಕಮಗಳೂರಿನ ಮಹಿಳಾ ಸಂಘಟನೆ ವತಿಯಿಂದ ಇವತ್ತು ಕರ್ನಾಟಕ ರೈತ ಸಂಘ ಮತ್ತು C P I M L ಸ ರೆಡ್ ಸ್ಟಾರ್ ವತಿಯಿಂದ ಏನು ಭೂ ಹೋರಾಟಕ್ಕೆ ಧರಣಿಯನ್ನು ಇವತ್ತು ಒಂದು ದಿನಕ್ಕೆ ಮಟ್ಟಿಗೆ ಹಮ್ಮಿಕೊಂಡಿದ್ದಾರೆ. ಇವರಿಗೆ ಪ್ರತಿಫಲವಾಗಿ ಕ ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿ ಪರವಾಗಿ, ಮಹಿಳಾ ಸಂಘಟನೆಯ ಪರವಾಗಿ ಕೂಡ ನಾವು ಈ ಹೋರಾಟಕ್ಕೆ ಬೆಂಬಲವನ್ನು ಮಾ ಸೂಚಿಸ್ತಿದ್ದೀವಿ. ಹಾಗೇನೆ ಇವತ್ತು ಏನು ಹೋರಾಟವನ್ನು ಈ ಸಿಂಧನೂರಲ್ಲೇ ಹಾಕೊಂಡಿದ್ದಾರೆ, ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ. ಮಹಿಳೆಯರ ಪಾತ್ರನೇ ಬಹಳ ಪ್ರಮುಖ. ಯಾಕೆಂದ್ರೆ ಮಹಿಳೆಯರು ಇಲ್ಲ ಅಂದ್ರೆ ಯಾವ ಹೋರಾಟನೂ ಕೂಡ ಅಷ್ಟು ಸುಲಭವಾಗಿ ನಡೆಯೋದಿಲ್ಲ. ಹಾಗಾಗಿ ಮಹಿಳೆಯರ ಪಾತ್ರ ಇಲ್ಲಿ ಜಾಸ್ತಿ ಇರೋದ್ರಿಂದ ನಾನು ನಮ್ಮ ಮಹಿಳಾ ಸಂಘಟನಾ ವತಿಯಿಂದ, ಕ್ರಾಂತಿಕಾರಿ ಮಹಿಳಾ ಸಂಘಟನೆ ವತಿಯಿಂದ ನಮ್ಮ ಮಹಿಳೆಯರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳ್ಬೇಕು. ಯಾಕೆಂದ್ರೆ ಇವತ್ತು ಮಹಿಳಾ ಸಂಘಟನೆಯರು ಇವತ್ತು ಒನಕೆ ಓಬವ್ವನ ಆ, ಇದು ಚೆನ್ನಮ್ಮನ ಇದಾಗಿರೋದ್ರಿಂದ ಅವರು ಇವತ್ತು ಒನಕೆಗಳನ್ನ ಇಟ್ಟುಕೊಂಡು, ಯಾಕೆಂದ್ರೆ ಒಂದು ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡೆಯುವಂತ ಕಾರ್ಯಕ್ರಮ ಇದು. ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡಿತಿದ್ದಾರೆ. ಯಾಕೆಂದ್ರೆ ಒಂದು ಅದು ನಾವು ಯುದ್ಧಕ್ಕೆ ಹೋಗುವಾಗ ಅದು ಪೂರಕವಾಗಿ ಉಪಯೋಗ ಆಗುತ್ತದೆ. ಇನ್ನೊಂದು ನಾವು ಇವತ್ತು ಒನಕೆ ಓಬವ್ವನ ನೆನ್ಸ್ಕೊಂಡು ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಹಾಗಾಗಿ ಚಿಕ್ಕಮಗಳೂರಿನ ಮಹಿಳಾ ಸಂಘಟನೆ ಸಿ ಪಿ ಎಂ ಪಕ್ಷದ ಪರವಾಗಿ ನಾವು ಈ ಹೋರಾಟಕ್ಕೆ ಸದಾ ಬೆಂಬಲವನ್ನು ಸೂಚಿಸ್ತೇವೆ. ಯಾವುದೇ ಕಾರಣದಲ್ಲೂ, ಯಾವುದೇ ಸ್ಥಿತಿಯಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಈ ಭೂ ಹೋರಾಟಕ್ಕೆ ನಮ್ಮ ಬೆಂಬಲ ಯಾವತ್ತೂ ಇರುತ್ತೆ. ನಾವು ಯೋಚಿಸದೆ ಈ ಬೆಂಬಲಕ್ಕೆ ನಾವು ಬೆಂಬಲವನ್ನು ಕೊಟ್ಟು ನಾವು ನಿಲ್ತೇವೆ ಅಂತ ಭಾವಿಸ್ತಾ ಈ ಮಾತು.